ಶದನ ಬಸವಣ್ಣಾನಿ ಇಂಥ ನೆಲಬೇಕ ಎಲ್ಲ ಸಾಗೆ ಬರವುತ್ತಿರುವುದು ಶದಣ ನಿಂತ ನೆಲಬೇಕ ಕಲ್ಯಾಣ ಮಾಡಿದಿಯಪ್ಪ ಅಪ್ಪ ಕಲಾ ಬುದಿಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿ ಯಾವುದ ಕಲ್ಲು ಸಹಿತ ಕೂಗು ಅಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯಕನು ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯನಾಕನು ಚಲುವ ಮಕ್ಕಳನ್ನು ಕೊಟ್ಟು ಸಂತೈ ಶದನಾ ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನು ಎಂತ ಶಕ್ತಿ ಅಪ್ಪ ಕೈಲಾಸಾಗೆ ಬೆಳಗುತ್ತಿರುವುದು ಶರಣ ನಿಂತ ನೆಲವೇ ಕೈಲಾಸೆ ಬಳಗುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವನು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ಕೈಯವ್ ಡಿ Mother, <laughs> Niyo,